ನಮಸ್ಕಾರಪ್ಪ ಎಲ್ಲರಿಗೂ. ಇವಾಗ ನೋಡ್ರಿ, ಪಿತೃಪಕ್ಷ ಸ್ಟಾರ್ಟ್ ಆಗೈತಿ. ಮಾಳು ಅಂತಾರೋ, ಪಿತೃಪಕ್ಷ ಅಂತಾರ, ಹಿರಿಯರಿಗೆ ಪಿಂಡ ಇಡೋ ದಿನಾನು ಅಂತಾರೋ. ನಿಮ್ಮ ಕಡೆ ಯಾವ್ಯಾವ ಥರ ಅಂತಾರ ನನಗೆ ಅದು ಗೊತ್ತಿಲ್ಲ. ಈ ಯಾರೋ ಒಂದು ಅಕಸ್ಮಾತಾಗಿ ಎಕ್ಸಿಡೆಂಟ್ ಆಗಿ, ಇಲ್ಲಾಂದ್ರೆ ಸುಸೈಡ್ ಮಾಡ್ಕೊಂಡಿದ್ರು, ಇಲ್ಪ ಅಂದ್ರೆ ಹಾಸಿಗೆ ಹಿಡ್ದು ನರಳಿ ನರಳಿ ಸತ್ತಿದ್ರು ಅಂದರು, ಯಾವುದೋ ರೀತಿಯಿಂದ ಸಾವು ಹೊಂದಿ ಅವ್ರಿಗೆ ಮೋಕ್ಷ ಅಂದ್ರೆ ನಮ್ಮ ಸೈಡೆಲ್ಲ ಏನಂತಾರಂದ್ರೆ, ಯಾರಾದರೂ ಎಕ್ಸಿಡೆಂಟು ಹಿಂಗೆ ಆತ್ಮಹತ್ಯೆ ಮಾಡ್ಕೊಂಡು ಸತ್ತಿದ್ರು, ಮರಿಗೆ ಸತ್ತಿದ್ರು ಅಂದ್ರೆ, ಅವರು ತಾವು ಸಾವು ಬರಲ್ದನ ಸಾವು ಬರಸ್ಕೊಂಡು ಸತ್ತಿದ್ರಂದ್ರೆ ಅವ್ರಿಗೆ ದೇವ್ರೇನೋ ಮೋಕ್ಷ ಕೊಟ್ರಂಗಿಲ್ಲ, ಅವರು ಪ್ರೇತಾತ್ಮ ಆಗಿ ತಿರುಗ್ತಾರಂತ ನಮ್ಮ ಅಜ್ಜ ಆಯಿಗಳು ಹೀಗೆಲ್ಲ ನಮಗೆ ಹೇಳ್ತಿದ್ದರು ರೀ. ಅದು ಹಂಗೇನಾರ ಇತ್ತಪ್ಪ, ಯಾರ ನಿಮ್ಮ ಮನ್ಯಾಗ ಹಂಗೆ ಯಾರ ಸತ್ತಿದ್ರಂದ್ರೆ ಈ ಸಲ ಅಂತ ಎಲ್ಲರ ಮನೆಗೆ ಗಂಗಾ ಜಲ ಬಂದ ಬಂದಾವ್ರಿ. ಆ ಗಂಗಾ ಜಲನ ಯೂಸ್ ಮಾಡ್ಕೊಂಡು ಏನೇನು ಮಾಡ್ಬೇಕು ಅನ್ನೋದನ್ನು ನಾನು ಇವಾಗ ಹೇಳ್ತೇನೆ ರೀ. ಯಾರೂ ಪೂರ್ತಿಯಾಗಿ ತಪ್ಪಿಸಲ್ದನ ಎಲ್ಲರೂ ಪೂರ್ತಿಯಾಗಿ ವಿಡಿಯೋ ನೋಡಿರಿ. ನೋಡ್ರಿ ಅಂದ್ರೆ ಈ ಪಿತೃಪಕ್ಷ ಐತಿ, ಏಳನೇ ತಾರೀಕಿನಿಂದ ಸ್ಟಾರ್ಟ್ ಆಗೈತಿ ಮತ್ತು ಇಪ್ಪತ್ತೊಂದನೇ ತಾರೀಕಿಗೆ ಅಮಾವಾಸ್ಯೆ ದಿವಸ ಎಂಡ್ ಆಗ್ತೈತಿ. ಅಷ್ಟರೊಳಗನ ನೀವು ಇದು ನಾ ಹೇಳಿದ್ದ ರೀತಿ ಇದನ್ನು ಮಾಡಿರಿ. ಮತ್ತು ಬೇರೆ ಬೇರೆ ರೀತಿ ಅದಾವ, ಆ ವಿಡಿಯೋದ ಲಿಂಕನ್ನು ಹಾಕಿರ್ತೇನೆ. ನಿಮಗೆ ಯಾವ ಸರಳ ಆಗ್ತಾವಲ್ಲ ಅದನ್ನು ಮಾಡಿರಿ. ಮೋಕ್ಷ ಕೊಡಾಕ ಮಾತ್ರ ಈ ಗಂಗಾ ಜಲನ ಬಿಡ್ಬೇಕು ನೋಡ್ರಿ. ಈ ಸಲ ಅಂತ ಎಲ್ಲರ ಮನೆಗೆ ಗಂಗಾ ಜಲ ಬಂದಾವು. ಹಾಗಾಗಿ ನಾನು ಈ ಗಂಗಾ ಜಲದಿಂದ ಹೆಂಗೆ ಮಾಡೋದು ಏನು ಅಂಥೇಳಿ ಪ್ರತಿಯೊಂದನ್ನು ಎಲ್ಲನೂ ಚೆಂದಂಗೆ ವಿಡಿಯೋ ಮಾಡಿ ಹಾಕೇನಿ. ನೀವು ಏನು ಮಾಡ್ರಪ್ಪ ಅಂದ್ರೆ, ಈಗ ಆಗಲೇ ಎಂಟನೇ ತ ಎಂಟು ತಾರೀಕು ಮುಗಿದು ಹೋಗೈತಿ, ಇವತ್ತು ಒಂಬತ್ತು ತಾರೀಕು ಐತಿ. ಹಾಗಾಗಿ ಇವತ್ತಿಂದ ಇವತ್ತು ಮಾಡಿರಿ, ಇಲ್ಪ ಅಂದ್ರೆ ನಾಳೆ ಮಾಡಿರಿ. ಮಾಡುವಾಗ ಬಾಗಿಲು ಮುಂದದು ರಂಗೋಲಿ ಅದು ಹಾಕಬೇಡ್ರಿ. ಬೆಳಗ್ಗೆ ಎದ್ದ ದೇವ್ರ ಪೂಜೆ ಮಾಡಿರಿ. ಇದನ್ನು ಮಾಡುವಾಗ ದೇವ್ರ ಪೂಜೆ ಅದು ಏನು ಮಾಡಕ್ಕೆ ಹೋಗ್ಬೇಡ್ರಿ. ಈ ಥರ ತುಳಸಿ ಗಿಡಕ್ಕೆ ಒಂದು ಸ್ಟೀಲ್ ಬಟ್ಲ ಇಡ್ರಿ. ಇವು ಗಂಗಾ ಜಲ ನಮ್ಮ ತಮ್ಮ ತಂದು ಕೊಟ್ಟಿದ್ದ, ಅವನ್ನ ಈಗ ನಾ ತೊಗೊಂಡ ನೋಡ್ರಿ ಗಂಗಾ ಜಲ. ಈ ಥರ ಒಂದು ಇವನ್ನ ಹಿತ್ತಾಳಿ ಪಾತ್ರೆನ ಉಪಯೋಗ ಮಾಡ್ಕೋರಿ. ಇದು ಬಟ್ಲ ಸ್ಟೀಲಿಂದನ ಇರಲಿ, ನೀವು ಪ್ಲಾಸ್ಟಿಕ್ಕದ್ದು ತೊಗೋಬೇಡ್ರಿ. ಈ ಸಲ ಈ ಈ ಥರ ರೀ ಐದು ಸತ ನೀವು ಎಲ್ಲರೂ ನಿಮ್ಮಲ್ಲಿ ಯಾರ್ಯಾರು ಹಿರಿಯರುಗಳು ತೀರ್ಕೊಂಡಿರ್ತಾರಲ್ಲ, ನಿಮ್ಮ ತಂದೆ ತಾಯಿ ಕಡೆಗೆ, ನಿಮ್ಮ ಗಂಡನ ತಂದೆ ತಾಯಿ ಕಡೆ ಯಾರ್ಯಾರು ತೀರ್ಕೊಂಡಿರ್ತಾರಲ್ಲ, ನಿಮ್ಮ ಬಂಧು ಬಳಗ ಅವರೆಲ್ಲರ ಹೆಸರು ಹೇಳಿ ಅವರೆಲ್ಲರಿಗೂ ಮೋಕ್ಷ ಕೊಡಪ್ಪ ದೇವ್ರ ಅಂತ ಹೇಳಿ ಕೇಳ್ಕೊಂಡು ಐದು ಸಲ ನೀರು ಹಾಕಿ ಈ ಥರ ಅದನ್ನು ತುಳಸಿ ಗಿಡಕ್ಕೆ ಹಾಕೋದ್ರಿಂದ ಮೋಕ್ಷ ಸಿಗ್ತೈತೆ ನೋಡ್ರಿ. ಮತ್ತು ಇದೇ ರೀತಿ ಬೇರೆ ಬೇರೆ ವಿಡಿಯೋಗಳದಾವು, ಅದನ್ನು ಲಿಂಕ್ ಇದಕ್ಕೆ ಹಾಕ್ತೇನೆ. ತಪ್ಪಲ್ದ ಇದನ್ನು ಪಿತೃಪಕ್ಷಕ್ಕೆ ನೀವು ಆಚರಿಸ್ರಿ. ಮತ್ತು ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೆ, ನಿಮ್ಮ ಪರಿಚಯದವ್ರಿಗೆ ಎಲ್ಲರಿಗೂ ಇದನ್ನು ವಿಡಿಯೋ ಆದಷ್ಟು ಶೇರ್ ಮಾಡಿರಿ. ಯಾಕಪ್ಪ ಅಂದ್ರೆ ಭಾಳ ದೊಡ್ಡ ವಿಡಿಯೋನೂ ಇಲ್ಲ, ಭಾಳ ದೊಡ್ಡ ಕೆಲಸವೂ ಇಲ್ಲ. ಪಟ ಪಟ ಇದನ್ನು ಮಾಡಿ ಎಲ್ಲರಿಗೂ ಮೋಕ್ಷ ಕೊಡ್ರಿ. ಅಂದ್ರೆ ಈಗಂತಿ ಭಾಳ ಮಂದಿ ಸುಸೈಡು, ಎಕ್ಸಿಡೆಂಟು ಈ ಥರ ಆಗಿ ಸತ್ತಾರು, ಅಂಥವ್ರಿಗೆಲ್ಲ ದೇವರ ಮೋಕ್ಷ ಕೊಡ್ಲತ್ತೇಳಿ ಕೇಳ್ಕೊಂಡ ಈ ರೀತಿ ಮಾಡ್ಬೇಕು ನೋಡ್ರಿ. ನೀವು ಇದನ್ನು ವಿಡಿಯೋ ಆದಷ್ಟು ಆದಷ್ಟು ಶೇರ್ ಮಾಡಿರಿ. ನಿಮಗೇನಾದರೂ ಇದು ವಿಡಿಯೋ ಇಷ್ಟ ಆಯ್ತಪ್ಪ ಅಂದ್ರೆ ಲೈಕ್.